Shivayogi Siddarameshwara ಜಯಂತ್ಯೋತ್ಸವದ ಪ್ರಯುಕ್ತ ಶಾಸಕಿ ರೂಪಕಲಾ ಶಶಿಧರ್ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ. ಜನವರಿ 14ರಂದು ಸಾಂಕೇತಿಕವಾಗಿ ಆಚರಣೆ, ಬೇರೆ ದಿನದಂದು ಅದ್ದೂರಿಯಾಗಿ ಆಚರಣೆ ಮಾಡಲು ಬೋವಿ ಸಮುದಾಯದ ಮುಖಂಡರಿಂದ ನಿರ್ಧಾರ. ಜನವರಿ 14ರಂದು ಶಿವಯೋಗಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಪ್ರಯುಕ್ತ ಶಾಸಕಿ ರೂಪಕಲಾ ಶಶಿಧರ್ ಅವರ ನೇತೃತ್ವದಲ್ಲಿ ಇಂದು ತಾಲೂಕು ಆಡಳಿತ ಸೌಧದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸೇರಿದಂತೆ ಬೋವಿ ಸಮುದಾಯದ ಮುಖಂಡರು ಹಾಜರಾಗಿ ಶ್ರೀ ಸಿದ್ದರಾಮೇಶ್ವರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ನಿರ್ಧಾರ ಕೈಗೊಳ್ಳಲಾಯಿತು. ಈ ವೇಳೆ ಮಾತನಾಡಿದ ಸಮುದಾಯದ ಮುಖಂಡರು, ಜನವರಿ 14ರಂದು ಸಂಕ್ರಾಂತಿ ಹಬ್ಬವಿದ್ದು ಸರ್ಕಾರದ ಸುತ್ತೋಲೆಯಂತೆ ಸಾಂಕೇತಿಕವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಜಯಂತಿಯನ್ನ ಆಚರಣೆ ಮಾಡಲಾಗುತ್ತದೆ. ಬೇರೆ ದಿನದಂದು ಸಮುದಾಯದ ಮುಖಂಡರಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಿದ್ದು ಶೀಘ್ರದಲ್ಲೇ ದಿನಾಂಕವನ್ನ ಪ್ರಕಟಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಭರತ್, ಇಒ ವೆಂಕಟೇಶಪ್ಪ, ಸಿಡಿಪಿಒ ರಾಜೇಶ್, ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ, ಬೋವಿ ಸಮುದಾಯದ ತಾಲೂಕು ಅಧ್ಯಕ್ಷ ಬೆನ್ನಾವರ ವೆಂಕಟೇಶ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಬಾಬು, ಜೆಸಿಬಿ ನಾರಾಯಣಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಸಾದ್, ಶ್ರೀನಿವಾಸ್, ವಿಜಯ್ ಕುಮಾರ್, ರಾಮಕೃಷ್ಣಪ್ಪ, ವೆಂಕಟರಾಮಪ್ಪ, ಬಾಲಸುಬ್ರಹ್ಮಣಿ, ಬಾರ್ಲಿ ಚಂದ್ರು, ನಾರಾಯಣಸ್ವಾಮಿ, ಬಾಲಾಜಿ, ನಾರಾಯಣಪ್ಪ, ವೆಂಕಟೇಶ್ ಸೇರಿದಂತೆ ಇತರೆ ಮುಖಂಡರು ಹಾಗೂ ಸಮುದಾಯದವರು ಇದ್ದರು.
ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು ಎಂ ನಾರಾಯಣ ಅವರ ಸಮಕ್ಷದಲ್ಲಿ 14ನೇ ತಾರೀಕು ಸಿದ್ದರಾಮೇಶ್ವರಿ ಜಯಂತಿ ಇರೋದ್ರಿಂದ ಇವತ್ತು ಪೂರ್ವಭಾವಿ ಸಭೆ ಸೇರಿ ನಮ್ಮ ಮುಖಂಡಗಳು ನಮ್ಮ ಮನೆಗೆಲ್ಲ ಸೇರಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಇನ್ನೊಂದೇನೆಂದ್ರೆ 14ನೇ ತಾರೀಕು ಹಬ್ಬದ ವಾತಾವರಣ ಇರುವುದರಿಂದ ನಾವು ಮುಂದಕ್ಕೆ ಒಂದು ಡೇಟು ಮುಂದೂಡಿ
ನಾಳೆ ಭಾನುವಾರ.
ಭಾನುವಾರ 11ನೇ ತಾರೀಕು ಸೇರಿ ಎಲ್ಲ ಮಾತಾಡ್ಕೊಂಡು
ಮುಂದಿನ ದಿನಾಂಕವನ್ನು ನಿಗದಿಪಡಿಸಿ.
ನಿಗದಿಪಡಿಸ್ತೇವೆ. ಮತ್ತು ಇವತ್ತು ನಮ್ಮ ಪ್ರತಿ ವರ್ಷನೂ ಸಿದ್ದರಾಮೇಶ್ವರಿ ಜಯಂತಿ ನಮ್ಮ ಆಫೀಸ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ರು. ನಾವು ನಮ್ಮ ಸಮುದಾಯದ ಬಗ್ಗೆ ನಮಗೆ ಯಾವುದೇ ಸ್ವಲ್ಪ ಜನಕ್ಕೆ ತಿಳಿದಿರಲಿಲ್ಲ. ಸೊ ಈ ಸಲ ನಮ್ಮ KGF ನಲ್ಲಿ ಸ್ವಲ್ಪ ಅದ್ಭುತವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ಮುಖಂಡರು ಅಂತ ನಾವು ತೀರ್ಮಾನ ಮಾಡಿದ್ದೇವೆ.
ಯಾವ್ಯಾವ ರೀತಿ ಮಾಡಬೇಕು ಅನ್ನೋದು ತೀರ್ಮಾನ?
ಇದು ಪ್ರತಿ ಪಂಚಾಯತಿಯಲ್ಲಿ ಪಲ್ಲಕ್ಕಿ ತರ, ಮತ್ತೆ ಪ್ರತಿ ಪಂಚಾಯತಿಯಲ್ಲಿ ಆಫೀಸ್ಗಳಲ್ಲಿ ಸಿದ್ದರಾಮೇಶ್ವರ ಜಯಂತಿ ಫೋಟೋ ಇಟ್ಟು ಆವತ್ತಿನ ದಿವಸ 14ನೇ ತಾರೀಕು ಮಾಮೂಲಿ ಗೌರ್ಮೆಂಟ್ ಇದರಲ್ಲಿ ಯಾವ್ದು ಇದೆಯೋ ಅದ್ರ ಪ್ರಕಾರ ಮಾಡಿ, ಬೇರೆ ದಿವಸ ನಾವು ಎಲ್ಲಾ ಪಂಚಾಯತಿಗಳಿಂದ ಪಲ್ಲಕ್ಕಿ ತರಬೇಕಾಗಿ ಎಲ್ಲ ನಮ್ಮ ಶಾಸಕರು ಮತ್ತು ತಹಸೀಲ್ದಾರ್ ಹೇಳಿದ್ರು. ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸೊ ಅದನ್ನು ನಮ್ಮ ಶಾಸಕರ ಮುಖಾಂತರ ಎಲ್ಲ ನಾವು ಮಾಡಕ್ಕೆ
14ನೇ ತಾರೀಕು
ಒಂದು
ಭಾನುವಾರ ಸಭೆ ಸೇರ್ತೀವಿ. ಭಾನುವಾರ ಸಭೆ ಸೇರಿ ನಮ್ಮ ಸಮುದಾಯದ ಮುಖಂಡರೆಲ್ಲ ಸೇರಿ ಪ್ರತಿಯೊಬ್ಬರು ಅಭಿಪ್ರಾಯ ತಗೊಂಡು ಅವ್ರು ಯಾವ ದಿನಾಂಕ ನಿಗದಿ ಮಾಡ್ತಾರೆ ಆ ದಿನಾಂಕದಂದು ಸ್ವಲ್ಪ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ಬೇಕಂತ ಹೇಳಿ ತೀರ್ಮಾನ ಮಾಡಿ ಭಾನುವಾರ ತೀರ್ಮಾನ ಮಾಡಿ ಮುಂದಿನ ದಿನಾಂಕವನ್ನು ನಿಗದಿಪಡಿಸ್ತೀವಿ.
ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಉತ್ಸವ ಆಚರಣೆಯ ವಿಚಾರವಾಗಿ ಮಾನ್ಯ ಶಾಸಕರು ಹಾಗೂ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿಯಲ್ಲಿ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಯಾವುದೇ ಪಕ್ಷ ಭೇದ ಭಾವ ಇಲ್ಲದೆ ಸೇರಿದ್ದು, ಇಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕೆಲವೊಂದು ಚರ್ಚೆಗಳು ನಡೀತಿ. ಇವತ್ತು ಏನು ಸಿದ್ದರಾಮೇಶ್ವರ ಜಯಂತಿಯನ್ನು ಒಂದು ಸುಮಾರು 4-5 ವರ್ಷದಿಂದ ಕಡೆಗಣಿಸಿದ್ದೀವಿ. ಆ ಕಡೆಗಣಿಸಿದ ದಿನಗಳು ಮುಂದಿನ ದಿನಗಳ ಕಣ್ಣಿಗೆ ನಮಗೆ ಸಂತೋಷ ತರುವಂತಹ ಕಾರ್ಯಕ್ರಮ ಆಗ್ಬೇಕಂತ ನಾವೆಲ್ಲ ಮುಖಂಡರು ಅಧ್ಯಕ್ಷತೆಗೆ ವಹಿಸಿಕೊಂಡಂತಹ ಶಾಸಕರಿಗೆ ಮನವಿ ಮಾಡಿದ್ವಿ. ಅವರು ನನ್ನ ಎಲ್ಲಾ ರೀತಿಯ ಸಹಕಾರ ಮತ್ತು ಎಲ್ಲಾ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ನಿಮ್ಮ ಸಮುದಾಯಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡುವುದಿಲ್ಲ, ಸಿದ್ದರಾಮೇಶ್ವರ ಜಯಂತಿಯನ್ನು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡುವುದಕ್ಕೆ ನನ್ನ ಶತಪೂರ್ವ ನಾನು ಕೈ ಜೋಡಿಸ್ತೀನಿ ನಿಮ್ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು ಅವರು ಮಾತು ಕೊಟ್ಟಿದ್ದಾರೆ. ನಾವು ಎಲ್ಲ ಮುಖಂಡರು ಸೇರಿ ಮುಂದಿನ ದಿನಗಳಲ್ಲಿ ಒಂದು ದಿನಾಂಕವನ್ನು ನಿಗದಿ ಪಡ್ತೀವಿ. ನಿಗದಿ ಮಾಡಿದ್ದಾದ್ಮೇಲೆ ಅವ್ರಿಗೆ ಮಾಹಿತಿ ಕೊಟ್ಟಾಗ ಅವರು ನಾನು ನನ್ನ ಅಧ್ಯಕ್ಷತೆಯಲ್ಲಿ ಮಾಡ್ಕೊಡ್ತೀನಿ, ನೀವು ಎಲ್ಲ ಮುಖಂಡರು ಸೇರಿ ಒಂದು ಅದ್ದೂರಿಯಾದ ಕಾರ್ಯಕ್ರಮ ನಡೆಸ್ಕೊಟ್ರಿ ಅಂತ ಹೇಳ್ಬಿಟ್ಟು ಅವರು ಸಹ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ KGF ತಾಲೂಕಿನ 13.6 ಜನಾಂಗ ಏನಿದೀವಿ, ಸುಮಾರು 22,000 25,000 ತನಕ ಜನಾಂಗ ಇದೀವಿ, ಬೋವಿ ಜನಾಂಗ. ಅದಕ್ಕೆ ಇದುವರೆಗೂ ಸಮುದಾಯ ಭವನ ಇಲ್ಲದ ಕಾರಣದಿಂದ ಒಂದು ಜಾಗವನ್ನು ಗುರುತಿಸಿ ಸಮುದಾಯ ಭವನ ಕೊಡ್ಲಿಕ್ಕೂ ಸಹ ನಾವು ಅರ್ಜಿಯನ್ನು ಕೊಟ್ಟಿದ್ದೀವಿ. ಅದಕ್ಕೂ ಸಹ ಸ್ಪಂದಿಸಿ ನಾನು ಮುಂದಿನ ದಿನಗಳಲ್ಲಿ ಗುರುತಿಸ್ಕೊಡ್ತೀನಿ ಜಾಗ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ನಮ್ಗೆ ಇವತ್ತೊಂದಿನ ಸಂತೋಷವಾಗಿದೆ. ಸುಮಾರು 5-6 ವರ್ಷದಿಂದ ಪೂರ್ವಭಾವಿ ಸಭೆನೂ ನಡೆದಿಲ್ಲ. ಇವತ್ತು ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದಿದ್ದು ನಮ್ಮ ಸಮಾಜಕ್ಕೆ ಒಂದು ಸಂತೋಷ ಸುದ್ದಿ. ಅದೇ ರೀತಿಯಾಗಿ ಎಲ್ಲ ಸರ್ಕಾರಿ ಹಂತದ ಕಚೇರಿಗಳಲ್ಲಿ 14ನೇ ತಾರೀಕು ಏನು ಸರ್ಕಾರ ನಿಗದಿ ಮಾಡಿದೆ, ಆ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟರು ನಮ್ಮ ಮುಂದೆನೆ ಎಲ್ಲ ಅಧಿಕಾರಿಗಳಿಗೆ. ಆದ್ರೆ ಕೆಲವೊಂದು ಅಧಿಕಾರಿಗಳು ಎ ಗ್ರೂಪ್ ಬಿಟ್ಟು C group, B group attend ಮಾಡಿರೋದು ನಮ್ಗೆ ಒಂಥರ ಬೇಜಾರಾಗಿದೆ, ಮುಜುಗರ ಆಗಿದೆ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಅಧಿಕಾರಿಗಳಿಗೆ ಒಂದು ಮಾಹಿತಿ ಕೊಡ್ತಾ, ಒಂದು ಸಂದೇಶ ಕೊಡ್ತಾ ಇದೀವಿ. ದಯವಿಟ್ಟು ಯಾವುದೇ ರೀತಿಯಾದಂತಹ ಕಡೆಗಣನೆ ಮಾಡಬೇಡ್ರಿ ನಮ್ಮ ಸಮುದಾಯವನ್ನ. ಎ ಗ್ರೇಡ್ ಆಫೀಸರ್ಸೇ ಅಟೆಂಡ್ ಆಗಿರಿ ಪೂರ್ವ ಸಭೆಗೆ ಅಂತ ಹೇಳ್ಬಿಟ್ಟು ನಾನು ಎಚ್ಚರಿಕೆ ಮಾಡ್ತಾ ಇದ್ದೀನಿ ಈ ಒಂದು ಪತ್ರಿಕಾ ಮುಖಾಂತರ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಒಂದು ದಿನಾಂಕ ನಿಗದಿ ಆದ್ಮೇಲೆ ನಮ್ಮ ಎಲ್ಲ KGF ತಾಲೂಕಿನ ಮುಖಂಡರು ಒಂದು ಒಳ್ಳೆ ಜಯಂತಿ ಆಚರಣೆ ಮಾಡಲಿಕ್ಕೆ ಹಾಗೂ ಅದ್ದೂರಿಯಾದಂತಹ ಸಿದ್ದರಾಮೇಶ್ವರ ಜಯಂತಿ ನಡೆಯುವುದರಲ್ಲಿ ಯಾವುದೇ ರೀತಿಯ ಇದಿಲ್ಲ, ಅಂದು ಅದ್ದೂರಿಯಾಗಿ ಜಯಂತಿ ಆಗುತ್ತೆ.
ಸಮುದಾಯದಲ್ಲಿ ಗುಂಪುಗಾರಿಕೆ ಯಾವುದಿಲ್ಲ.
ಇಲ್ಲ.
ಯಾವುದೇ ರೀತಿಯ ಗುಂಪುಗಾರಿಕೆ ಇಲ್ಲ. ಸಣ್ಣ ಪುಟ್ಟ ಇದ್ದೇ ಇರುತ್ತೆ. ಸಂಸಾರ ಅಂತಂದ್ರೆ ಒಂದು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿಗೆ ಇರ್ತವೆ. ಅದೆಲ್ಲಾನು ಸರಿಪಡಿಸ್ಕೊಂಡು ಎಲ್ಲ ಒಗ್ಗಟ್ಟಾಗಿ ಹಿರಿಯರಿದ್ದಾರೆ, ಹಿರಿಯರೆಲ್ಲಾನು ಸೇರಿ ಒಂದು ನಿರ್ಧಾರ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಾದಂತಹ ಸಮಾಜ ಕಟ್ಟಲಿಕ್ಕೆ ದಾರಿ ತೋರ್ತದೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ಭರವಸೆ ಇದೆ. ಯುವಕರಿಗೆ ನಿಷ್ಠಾವಂತ ಕಾರ್ಯಕರ್ತರು ಇವತ್ತು ಅಟೆಂಡ್ ಮಾಡಿದ್ದಾರೆ. ಸುಮಾರು 100 ಜನ ಮೇಲ್ಪಟ್ಟು ಇವತ್ತು ಪೂರ್ವಭಾವಿ ಸಭೆಗೆ ಹಾಜರಾಗಿದ್ದಾರೆ ಅಂತಂದ್ರೆ ತಮ್ಮ ಊಹೆಗೆ ಬಿಡ್ತಾ ಇದ್ದೀನಿ, ನಮ್ಮ ಸಮಾಜ ಒಗ್ಗಟ್ಟಾಗಿದೆ ಅಂತಕ್ಕಂಥ ಮಾತು.
ಜಯಂತಿಗೆ ಎಲ್ರೂ ಬರ್ತಾರೆ, ಜಯಂತಿಗೆ ಎಲ್ರೂ ಬರ್ತಾರೆ. ಅಲ್ಲ, ಜನಾಂಗದಲ್ಲಿ ಒಗ್ಗಟ್ಟಿದೆ. ಒಗ್ಗಟ್ಟಂದ್ರೆ ನಾವು ಒಗ್ಗಟ್ಟು ಹಾಕೋದಕ್ಕೆ ಒಂದ್ ಕಡೆ ಸೇರಿಸ್ತಾ ಇಲ್ಲ. ಅದಕ್ಕೆ ಇವತ್ತು ಪೂರ್ವಭಾವಿ ಸಭೆಗೆ ಸುಮಾರು 75 ಭಾಗ ಮುಖಂಡರು ಬಂದಿದ್ದಾರೆ. ಮೆಸೇಜ್ ಅಂದ್ರೆ ವರ್ತಮಾನ ಹೋಗೋದು ಸ್ವಲ್ಪ ಕಡಿಮೆ ಆಗಿದೆ ಬೇರೆ ಬೇರೆ ಕಡೆ. ಜಯಂತಿ ಸಮಯದಲ್ಲಿ ಎಲ್ಲಾ ಲೀಡರ್ಸ್.